Hi, good morning everyone. Gowdthi's ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ ಇದ್ದೀನಿ. ಖಂಡಿತ ಇದು ಯಾರಿಗೂ ಗೊತ್ತಿರಲ್ಲ, ಸೊ ಯಾರೂ ಮಾಡಿರಲ್ಲ. ಬಟ್ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಖಂಡಿತ ನಿಮಗೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಕಾಣ್ತಾ ಇರಬೇಕು. ವೆರಿ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಬಟ್ ಬಹಳನೇ ಒಂದು ರುಚಿ ಕೊಡುವಂಥದ್ದು ಅಂತ ರೆಸಿಪಿ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇವತ್ತಿನ ರೆಸಿಪಿ ಯೂಶ್ವಲ್ ಆಗಿ ನೀವು ಉಪ್ಪಿನಕಾಯಿಗಳೆಲ್ಲ ಮನೇಲಿ ಮಾಡೇ ಮಾಡಿರ್ತೀರ, ಖಂಡಿತ ಎಲ್ಲ ಥರ ಉಪ್ಪಿನಕಾಯಿನೂ ಟ್ರೈ ಮಾಡಿರ್ತೀರ. ಬಟ್ ಈ ಥರ ಒಂದು ಉಪ್ಪಿನಕಾಯಿನ ಖಂಡಿತ ನೀವು ಟ್ರೈ ಮಾಡಿರಲ್ಲ. ಏನಪ್ಪ ಇವತ್ತಿನ ಉಪ್ಪಿನಕಾಯಿ ಸ್ಪೆಷಲ್ಲು ಅಂದರೆ, ನಾರ್ಮಲಾಗಿ ಈ ಬಿಪಿ ಶುಗರ್ ಇರುವಂಥವ್ರು ಉಪ್ಪಿನಕಾಯಿ ತಿನ್ನಬಾರ್ದು ಅನ್ನೋ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ. ಆ ರಿಸ್ಟ್ರಿಕ್ಟ್ ಇಲ್ಲದೇ ಈ ಉಪ್ಪಿನಕಾಯಿನ ತಿನ್ಬಹುದು. ಇದು ಬಿಪಿ ಶುಗರ್ ಯಾರಿಗಿರುತ್ತೆ ಅಂತಲ್ಲ, ಈವನ್ ಎಲ್ಲರೂ ಕೂಡ ತಿನ್ಬೋದು. ಬಟ್ ಶುಗರ್ ಇರೋರು, ಬಿಪಿ ಇರೋರು ಸ್ವಲ್ಪ ಉಪ್ಪಿನಕಾಯಿ ಅಂದರೆ ಕಂಟ್ರೋಲಲ್ಲಿ ಇರ್ತಾರೆ. ಅಂಥವ್ರಿಗೆ ಹೆಲ್ದಿಯಾಗಿರುವಂಥ ಒಂದು ಇವತ್ತು ನಾನು ಇರ್ಲಿಕಾಯಿ ಉಪ್ಪಿನಕಾಯಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇರ್ಲಿಕಾಯಿ ಉಪ್ಪಿನಕಾಯಿನ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಸೊ ರೆಗ್ಯುಲರ್ ಆಗೆಲ್ಲ ಏನು ತಿಂತಾರೆ ಅದಕ್ಕಿಂತ ಸ್ವಲ್ಪ ಟೇಸ್ಟು ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ಚೇಂಜ್ ಇರುತ್ತೆ. ಬಟ್ ತುಂಬ ಈಸಿ ರೆಸಿಪಿ, ಮನೇಲೇ ರಿಕ್ವೈರ್ಡ್ ಆಗಿರುವಂಥ ವಸ್ತುಗಳನ್ನ ಹಾಕೊಂಡು ಸೂಪರ್ ರುಚಿಯಾಗಿ ಮಾಡ್ಬೋದು. ಇದು ಎಷ್ಟು ಚೆನ್ನಾಗಿರುತ್ತೆ ಬಿಪಿ ಶುಗರ್ ಇರೋರಿಗೆ ಅಂದರೆ ಅಷ್ಟು ಕಂಟ್ರೋಲ್ ಕೂಡ ಆಗುತ್ತೆ. ತಿನ್ಬೋದು ಇದನ್ನು, ಬಾಯಿ ತುಂಬ ಚೆನ್ನಾಗಿ ತಿನ್ಬೋದು ಉಪ್ಪಿನಕಾಯಿನ. ಅದ್ರ ಜೊತೆಗೆ ಎಲ್ಲರೂ ಕೂಡ ಟೇಸ್ಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಸಿಂಪಲ್ ಆಗಿರೋ ರೆಸಿಪಿನ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸು ನಾನು ಒಂದು ತೊಗೊಂಡಿದ್ದೀನಿ. ಇದು ನೋಡೋಕ್ಕೆ ನಿಮಗೆ ಸ್ವಲ್ಪ ಗಜನಿಂಬೆ ಥರ ಇರ್ಬೋದು, ಬಟ್ ಇದು ಗಜನಿಂಬೆ ಎಲ್ಲ, ಇರ್ಲಿಕಾಯಿ. ಸೊ ಈ ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡ್ತೀವಿ ಇರ್ಲಿಕಾಯಿ. ಇದು ತುಂಬ ಹಣ್ಣಾಗಿದೆ. ಸೊ ನಮ್ಮ ಫ್ರೆಂಡ್ ಗಿಡದ್ದೆ, ಅದಕ್ಕೋಸ್ಕರ ನಿಮ್ಗೆ ಅದು ಹಣ್ಣು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕಾಯಲ್ಲೂ ಮಾಡ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸು ನಾನಿಲ್ಲಿ ಒಂದು ಖಾರ ಸ್ವಲ್ಪ ಜಾಸ್ತಿ ಇರಬೇಕು, ಉಪ್ಪು ಕೂಡ ಸ್ವಲ್ಪ ಮುಂದೆ ಇರಬೇಕು. ಮಾಮೂಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇದು ಬಂದು ಬಹಳನೇ ಸ್ಪೈಸಿಯಾಗಿರುವಂಥ ಮೆಣಸಿನ್ಕಾಯಿ. ಇದು ಆಪ್ಷನಲ್, ಇದ್ದರೆ ಹಾಕಿ, ಇಲ್ಲ ಅಂದರೆ ಈ ಖಾರದ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ಒಂದು 3 ಥರ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಇದಕ್ಕೆ ಜಾಸ್ತಿ ಬಂದು ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬಾರ್ದು, ಇದು ಸ್ವಲ್ಪ ಒಚ್ಚು ಬರುತ್ತೆ. ಅದಕ್ಕೆ ಜಸ್ಟ್ ನಾನು ಕಲರ್ಗೆ ಅಂತೇಳಿ ಒಂದು ಮೂರೇ ಮೂರು ಯೂಸ್ ಮಾಡಿದ್ದೀನಿ. ಇಲ್ಲಿ ನೀವು ನಿಮ್ಮ ಉಪ್ಪಿನಕಾಯಿ ಎಷ್ಟು ಹಾಕೋತಿದ್ದೀರ ಅದ್ರ ಮೇಲೆ ಜೀರಿಗೆ ತೊಗೊಳ್ಳಿ. ಸೊ ನಾನಿಲ್ಲಿ ಒಂದು ಸಣ್ಣ ಟೀ ಸ್ಪೂನಲ್ಲಿ 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಹಾಗೇನೆ ಇಲ್ಲಿ ಸುಮಾರು ನಾನು ನಾಟಿ ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀನಿ. ಈ ನಾಟಿ ಬೆಳ್ಳುಳ್ಳಿ ಅಂದರೆ ಒಂದು 2 ಗೆಡ್ಡೆ ತೊಗೊಂಡಿದ್ದೀನಿ. ನೀವು ಕೂಡ ಎಲ್ಲ ನಿಮ್ಮ ಉಪ್ಪಿನಕಾಯಿ ಮೇಲೆ ಕ್ವಾಂಟಿಟಿ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಈಗ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ. ಒಂದು ಸ್ಟೀಲ್ ಪಾತ್ರೆ ಯಾವ್ದಾದ್ರು ಸರಿ ಒಂದು ಪಾತ್ರೆನಲ್ಲಿ ನೀರಿಟ್ಕೊಳ್ಳಿ. ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಮಾಡಿಕೊಂಡು ನಾವು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಗೆ ಇದನ್ನು ಅಂದರೆ ಇರ್ಲಿಕಾಯಿನ ಹಾಕೋಬೇಕು. ಈ ಇರ್ಲಿಕಾಯಿನ ಹಾಕೊಂಡಿದ ನಂತರ ಇದಕ್ಕೆ ನೋಡಿಕೊಂಡು ಸ್ವಲ್ಪ ಲೈಟಾಗಿ ನಾವು ಕಲ್ಲುಪ್ಪನ್ನೇ ಸೇರಿಸ್ಕೋಬೇಕು. ಈ ಕಲ್ಲುಪ್ಪನ್ನು ಸೇರಿಸ್ಬಿಟ್ಟು ಸುಮಾರು ಎರಡೂ ಸೈಡ್ನಲ್ಲೂ ಕೂಡ ಈ ಥರ ಒಂದು ಸ್ಪೂನ್ ಸಹಾಯದಿಂದ ಅಥವಾ ಯಾವ್ದಾದ್ರು ಒಂದು 70% ಅಷ್ಟು ನಾವು ಕುಕ್ ಮಾಡ್ಕೋಬೇಕು, ಜಾಸ್ತಿ ಇಲ್ಲ. ಒಂದು ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗುತ್ತೆ ಇದು, ನಿಮ್ಗೆ ಗೊತ್ತಾಗುತ್ತೆ. ಒಂದು 5 ನಿಮಿಷ ಕುಕ್ ಮಾಡ್ಕೊಳ್ಳಿ. ಸೊ ಇದು ಕುಕ್ ಆಗ್ತಾ ಇರಲಿ, ಅಲ್ಲಿವರೆಗೂ ನಾವು ಸ್ವಲ್ಪ ಡ್ರೈ ಇಂಗ್ರೀಡಿಯೆಂಟ್ಸ್ನ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಅದು ನೀಟಾಗಿ ಲೈಟಾಗಿ ಫ್ರೈ ಆಗೋವರೆಗೂ, ಅಂದರೆ ಬೇಯೋವರೆಗೂ ಇದನ್ನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಳ್ಳಿ. ಇದನ್ನು ನಾವು ಫ್ರೈ ಅಂದರೆ ತುಂಬ ಘಮ ಬರೋವರೆಗೂ ಅಥವಾ ಕೆಂಪುಗಾಗೋವರೆಗೂ ಫ್ರೈ ಎಲ್ಲ ಏನು ಅವಶ್ಯಕತೆ ಇಲ್ಲ. ಜಸ್ಟು ಒಂದು 3ರಿಂದ 4 ಸೆಕೆಂಡು ಜಸ್ಟ್ ಬೆಚ್ಚಗಾಗಬೇಕು. ಏನು ಹೇಳ್ತೀವಿ, ಇದು ಸ್ವಲ್ಪ ಸುಡಬೇಕು ಅಷ್ಟೇ. ಅಷ್ಟನ್ನು ಹಾಕ್ಕೊಂಡು ಲೈಟಾಗಿ ಒಂದು 2 ಸೆಕೆಂಡು ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಎಲ್ಲ ಏನೂ ಹಾಕಬೇಡಿ, ಇದನ್ನು ಹಾಗೆ ಫ್ರೈ ಮಾಡ್ಕೋಬೇಕು. ನೀಟಾಗಿ ಇದನ್ನು ಫ್ರೈ ಮಾಡ್ಕೋತೀನಿ. ಈಗ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ನಿಮಗೆ ಲೈಟಾಗಿ ಘಮ ಬಂದುಬಿಡುತ್ತೆ ಫ್ರೈ ಮಾಡ್ತಾ ಮಾಡ್ತಾನೆ. ಸೊ ಈಗ ಇದು ಸ್ವಲ್ಪ ಬೆಚ್ಚಗಿರುವಾಗ, ಅಂದರೆ ತುಂಬ ಸುಡಬಾರ್ದು, ಲೈಟಾಗಿ ಬೆಚ್ಚಗಿರುವಾಗ. ಸೊ ನಾವೇನು ಉಪ್ಪಿನಕಾಯಿನ ಬೇಯಿಸ್ಕೊಂಡಿರ್ತೀವಿ, ಅಂದರೆ ಕಿರ್ಲಿಕಾಯಿನ ಬೇಯಿಸ್ಕೊಂಡಿರ್ತೀವಿ, ಆ ನೀರನ್ನೇ ಸ್ವಲ್ಪ ಹಾಕಿ ನಾವಿದನ್ನು ಪೇಸ್ಟ್ ಮಾಡ್ಕೋಬೇಕು. ಸೊ ಇದು ಕಂಪ್ಲೀಟಾಗಿ ಆರಲಿ, ಆನಂತರ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಕೂಲಾಗಿದೆ. ಈಗ ಇದನ್ನು ಫಸ್ಟು ನಾವು ನೀರೆಲ್ಲ ಹಾಕ್ಕೋಬೇಡಿ, ಹಾಗೇನೆ ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಆ ನಂತರ ನಾವು ಏನು ಇರ್ಲಿಕಾಯಿನ ಬೇಯಿಸಿದ್ವಿ, ಆ ನೀರನ್ನೇ ಇದಕ್ಕೆ ಹಾಕ್ಕೊಂಡು ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಬೇರೆ ನೀರೆಲ್ಲ ಹಾಕ್ಕೋಬೇಡಿ. ನೋಡಿ, ಉಗುರು ಬೆಚ್ಚಗಿರೋ ಈ ಇರ್ಲಿಕಾಯಿ ನೀರನ್ನೇ ಲೈಟಾಗಿ ಹಾಕ್ಕೊಂಡು ಹಾಕ್ಕೊಂಡು ನಾವು ಕಲಿಸ್ಕೋಬೇಕು, ಅಂದರೆ ಪೇಸ್ಟ್ ಮಾಡ್ಕೋಬೇಕು. ಈಗ ನಾನು ಇದು ನೀಟಾಗಿ ಫಸ್ಟು ಪೇಸ್ಟನ್ನು ಮಾಡ್ಕೊಂಬಿಡ್ತೀನಿ. ಈ ಥರ ನಾನು ಬೇಯಿಸ್ಕೊಂಡ್ರೆ ಮಾತ್ರ ಸಿಂಪಲ್ಲಾಗಿ ಈ ಥರ ಸ್ಲೈಸ್ ಬರ್ತವೆ. ನೀವು ಸ್ವಲ್ಪ ಕುಕ್ ಮಾಡಿಬಿಟ್ರು ಕೂಡ ಈ ಥರ ಬರೋದಿಲ್ಲ. ಆವಾಗ ಈ ತಿರುಳೆಲ್ಲ ಹೊಟ್ಟೋಗಿ ಬರೀ ಸಿದ್ರೆ ಮಾತ್ರ ಉಳ್ಕೊಳ್ಳುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ಜಸ್ಟ್ ಒಂದು 2 ಸೆಕೆಂಡ್ ಮಾತ್ರ ಬೇಯಿಸ್ಕೋಬೇಕು. ನೋಡಿ, ಈ ಥರ ನಾನು ಬೀಜ ಸಮೇತ ಮತ್ತು ಅದು ರಸ ಎಲ್ಲ ಇದೆ, ಹಾಗೆಯೇ ನಾವು ಕಟ್ ಮಾಡಿ ಇಟ್ಕೋಬೇಕು. ಈಗ ಇದಕ್ಕೆ ನಾವೊಂದು ಒಗ್ಗರಣೆನ ಕೊಟ್ಕೊಳ್ಳೋಣ. ನೋಡಿ, ಒಂದು ಬಾಣಲಿ ಇಟ್ಕೊಳ್ಳಿ. ಆ ಬಾಣಲಿ ಅಥವಾ ಯಾವ್ದು ಅನುಕೂಲ ಅದು ಇಟ್ಕೊಂಡು ಅದಕ್ಕೆ ಜಾಸ್ತಿ ಎಣ್ಣೆ ಅಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಜಸ್ಟ್ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅನುಗುಣವಾಗಿ ನಾನೊಂದು 1/4 ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ಚೆನ್ನಾಗಿ ಸಿಡಿಬೇಕು, ಇಲ್ಲಾಂದರೆ ಕಹಿ ಅಂಶ ಬರುತ್ತೆ. ಹಾಗೆ ನೋಡಿ, ನಾನು ಒಂದು ಚಿಟಿಕೆ ಆಗುವಷ್ಟು ಹಿಂಗನ್ನು ಸೇರಿಸ್ಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಬೇಕು. ಈಗ ಸಾಸಿವೆ ಚೆನ್ನಾಗಿ ಸಿಡಿತಾ ಇದೆಯಲ್ಲ ನೋಡಿ, ನಾನು ರುಬ್ಬಿಟ್ಟಿರುವಂಥ ಪೇಸ್ಟ್ ಹೀಗಿರುತ್ತೆ. ಸೊ ಇದನ್ನು ನಾವು ಡೈರೆಕ್ಟಾಗಿ ಎಣ್ಣೆಗೆ ಸೇರಿಸ್ಕೋಬೇಕು. ಈಗ ನಾನು ಪೂರ್ತಿ ಹಾಕೊಂಡಿದ್ದೀನಿ. ಜಾರ್ನಲ್ಲಿ ಮಿಕ್ಕಿರುತ್ತಲ್ಲ ಲೈಟಾಗಿ, ಅದಕ್ಕೂ ಅಷ್ಟೇ ನಾನು ಆಲ್ರೆಡಿ ಹೇಳಿದ್ನಲ್ಲ ಮೊದಲೇ, ಆ ಕಿರ್ಲಿಕಾಯಿ ಬೇಯಿಸಿರುವಂಥ ನೀರನ್ನೇ ಹಾಕೋಬೇಕು, ಬಿಸಿನೀರು. ಯಾಕೆಂದರೆ ತುಂಬ ಹೊತ್ತು ನಾವು ಈಚೆ ಇಟ್ಟರು ಅದು ಕೆಡೋದಿಲ್ಲ, ಮತ್ತು ಅದರಲ್ಲೂ ಉಪ್ಪಿನಂಶ ಇರೋದ್ರಿಂದ ಬಹಳ ಹೊಂದ್ಕೊಳ್ಳುತ್ತೆ ಗ್ರೇವಿ. ಅದಕ್ಕೋಸ್ಕರನೇ ಈಗ ನೋಡಿ, ನಾವು ರುಚಿಗೆ ತಕ್ಕಷ್ಟು, ಅಂದರೆ ಆಲ್ರೆಡಿ ಸ್ವಲ್ಪ ಬೇಕು ಉಪ್ಪು ಹಾಕಿದ್ವಿ, ಬಟ್ ಉಪ್ಪಿನಕಾಯಿಗೆ ಸ್ವಲ್ಪ ಉಪ್ಪು ಮುಂದಾಗಿರಬೇಕು, ಅಂದರೆ ಜಾಸ್ತಿ ಇದ್ರೇ ಅದು ಚೆನ್ನಾಗಿ ಟೇಸ್ಟ್ ಕೊಡೋದು, ಸಪ್ಪೆ ಅದು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಈ ಗ್ರೇವಿ ನಮಗೆ ಜಾಸ್ತಿ ಅಂದರೆ ಈ ಒಂದು ಮಸಾಲ ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಒಂದು 5 ನಿಮಿಷ ಫ್ರೈ ಆದರೆ ಸಾಕು, ಸ್ವಲ್ಪ ಹಸಿ ವಾಸನೆ ಹೋಗೋಕ್ಕೋಸ್ಕರ. ಸೊ ಈಗ ಒಂದು 5 ನಿಮಿಷ ನಾನು ಇದನ್ನು ಫ್ರೈ ಮಾಡ್ಕೋತೀನಿ.
ಈಗ ನಿಮಗೆ ಎಣ್ಣೆ ಕಾಣಿಸ್ತಾ ಇರಬೇಕು. ಸೊ ಇದು ವಿಡಿಯೋದಲ್ಲಿ ಹೇಗಿದೆ, ನ್ಯಾಚುರಲ್ ಆಗು ಇದೇ ಥರ ಕಲರ್ಫುಲ್ ಆಗೇ ಇದೆ. ಸೊ ಇದಕ್ಕೆ ನಾನು ಯಾವುದೇ ರೀತಿ ಕಲರೆಲ್ಲ ಆ್ಯಡ್ ಮಾಡಿಲ್ಲ. ನಿಮಗೆ ಕಾಣಿಸ್ತಾ ಇರಬೇಕು, ನೀಟಾಗಿ ಎಣ್ಣೆ ಎಲ್ಲ ಸೈಡಲ್ಲಿ ಸಪ್ರೇಟ್ ಆಗಿದೆ. ಈ ಥರ ಸಪ್ರೇಟ್ ಆದಾಗ ಉಪ್ಪಿನಕಾಯಿ ತುಂಬ ದಿನ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಬೇಗ ಅದು ಬೂಸ್ಟ್ ಇರೋ ಚಾನ್ಸಸ್ ಇರುತ್ತೆ. ಸೊ ಈಗ ನಾವು ಹುರಿನ ಕಮ್ಮಿ ಮಾಡಿಕೊಂಡು, ಸೊ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ಕಿರ್ಲಿಕಾಯಿ, ಅದನ್ನು ಸೇರಿಸಿ ಒಂದು 2 ಸೆಕೆಂಡು, ಜಾಸ್ತಿ ಬೇಡ, ಜಸ್ಟ್ ಒಂದು 2 ಸೆಕೆಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ತಿರುಳೆಲ್ಲ ಈಚೆ ಬಂದ್ಬಿಡುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಒಂದು ರಾತ್ರಿ ಮಾಡಿದರೆ ಹಾಗೆ ಪಾತ್ರೆನಲ್ಲೇ ಬಿಟ್ಬಿಡಿ. ಯಾಕೆಂದರೆ ಇದು ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಈ ಒಂದು ಮಸಾಲೆ ಎಲ್ಲ ಈ ಒಂದು ಇರ್ಲಿಕಾಯಿಗೆ ಇಟ್ಕೊಳ್ಳುತ್ತೆ. ಆ ನಂತರ ನೆಕ್ಸ್ಟ್ ಡೇ ಬೇಕಾದ್ರೆ ನೀವು ಒಂದು ನಿಮ್ಗೆ ಯಾವುದು ಕಂಟೈನರ್ ಇರುತ್ತೆ, ಹೇರ್ ಟೈಟ್ ಕಂಟೈನರ್ ಬಾಕ್ಸ್ಗೆ ಹಾಕ್ಕೊಂಡು ನಾವಿದನ್ನು ಇಟ್ಕೋಬೋದು. ಫ್ರಿಜ್ಜಲ್ಲಂತೂ ಸುಮಾರು 2 ವರ್ಷ ಬೇಕಾದ್ರೂ ಇದನ್ನು ನಾವು ಈಸಿಯಾಗಿ ಇಟ್ಕೋಬೋದು. ಆಚೆನೂ ಚೆನ್ನಾಗಿರುತ್ತೆ, ಬಟ್ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಜೊತೆಗೆ ಉಪ್ಪು ಸ್ವಲ್ಪ ಮುಂದೆ ಇರಬೇಕು. ಸೊ ನೀವೀಗ ಇದನ್ನು ಟೇಸ್ಟ್ ಮಾಡ್ಬೋದು ಬೇಕಾದ್ರೆ. ನೀವು ಟೇಸ್ಟ್ ಮಾಡಿಬಿಟ್ಟು ಇದಕ್ಕೆ ಉಪ್ಪು ಸಪ್ಪೆ ಏನಾದರೂ ನೋಡಿಕೊಂಡು ಮತ್ತೆ ನೀವು ಸಾಲ್ಟನ್ನು ಸೇರಿಸ್ಕೋಬೋದು. ನಿಮ್ಗೆ ಇವಾಗ ಅದನ್ನು ಟೇಸ್ಟ್ ಮಾಡಿದಾಗ ಸ್ವಲ್ಪ ಉಪ್ಪು ಅನ್ನಿಸ್ಬೋದು, ಬಟ್ ಅದೇ ನಾನು ಹೇಳ್ದಾಗೆ ಒಂದು ನೈಟ್ ಬಿಟ್ಬಿಟ್ರೆ ನಿಮಗೆ ಬೆಳಗ್ಗೆ ಹೊತ್ತಿಗೆ ಅದು ಸಪ್ಪೆ ಅನಿಸುತ್ತೆ. ಯಾಕೆಂದರೆ ಅದು ಹೀರ್ಕೊಂಬಿಡುತ್ತೆ ಉಪ್ಪಿನಕಾಯಿ ಚೆನ್ನಾಗಿ, ಉಪ್ಪು ಹುಳಿ ಖಾರ ಎಲ್ಲ ಹೀರ್ಕೊಂಬಿಡುತ್ತೆ. ಸೊ ಆವಾಗ ನಾವು ಮತ್ತೇನು ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಹಾಕುವಾಗಲೇ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ನೀವು ಕೂಡ ಇದೇ ರೀತಿಯಲ್ಲೇ ಮನೆಯಲ್ಲಿ ಉಪ್ಪಿನಕಾಯಿ ತಿನ್ನಬೇಕು ಅನ್ನಿಸ್ದಾಗ ಈ ಬಿಪಿ ಶುಗರ್ ಇರೋರೆಲ್ಲ ಈ ಥರ ಒಂದು ಉಪ್ಪಿನಕಾಯಿನ ತಿನ್ನೋಡಿ. ಸೊ ಇದು ಕೆಲವು ಕಡೆ ಸಿಗುತ್ತೆ, ಬಟ್ ಈ ಥರ ಮಸಾಲೆ ಹಾಕಿರೋದೆಲ್ಲ ಸಿಗೋದಿಲ್ಲ. ಅದು ರೆಗ್ಯುಲರಾಗಿ ನಾವೇನು ಉಪ್ಪಿನಕಾಯಿ ಎಲ್ಲ ಮಾಡ್ತೀವಲ್ಲ ಆ ಮಸಾಲೆ ಸಿಗುತ್ತೆ. ಬಟ್ ನಾನು ತೋರಿಸಿರುವಂಥ ಈ ಒಂದು ಮಸಾಲ ಉಪ್ಪಿನಕಾಯಿನ ನೀವು ಟ್ರೈ ಮಾಡಿದ್ರೆ ಬಿಸಿ ಅನ್ನ ಎಲ್ಲನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಉಪ್ಪಿನಕಾಯಿ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಸೊ ಇದನ್ನು ಹಸಿದು ಮಾಡ್ಬೋದು. ಹೇಗೆ ಅಂದರೆ ಜಾಸ್ತಿ ಏನಿಲ್ಲ, ರೆಗ್ಯುಲರಾಗೆಲ್ಲ ನಾವು ಮಾವಿನಕಾಯಿ ಉಪ್ಪಿನಕಾಯಿನ ಹಾಕುವಾಗ ಮಾವಿನಕಾಯಿನ ಕಟ್ ಮಾಡಿ ಅದಕ್ಕೆ ಉಪ್ಪು ಹಾಕಿ ಒಂದು ವೀಕ್ ನೆನೆಸಿರ್ತೀವಿ ಯಾವ್ದಾದ್ರು ಜಾರ್ನಲ್ಲಿ. ಸೊ ಆ ಥರನೂ ಕೂಡ ಇದು ಮಾಡ್ಬೋದು, ಬಟ್ ತುಂಬ ಲಾಂಗ್ ಟೈಮ್ ತೊಗೊಳುತ್ತೆ. ಸೊ ನಾವು ಇಮಿಡಿಯೇಟ್ಲಿ ಉಪ್ಪಿನಕಾಯಿ ತಿನ್ನಬೇಕು ಒಂದು 10 to 15 ಮಿನಿಟ್ಸಲ್ಲಿ ಅಂದಾಗ ನಾನು ತೋರಿಸ್ದಾಗೆ ಒಂದು 50% ಕುಕ್ ಮಾಡ್ಕೊಂಡು ಈ ಥರ ಮಾಡಿದ್ರೆ ಸೂಪರಾಗಿರುವಂಥ ಒಂದು ಇರ್ಲಿಕಾಯಿ ಉಪ್ಪಿನಕಾಯಿ ಅದ್ಭುತವಾಗಿ ರೆಡಿ ಆಗುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ, ಬಿಸಿ ಬಿಸಿ ಅನ್ನ ಕಲ್ಸ್ಕೊಂಡು ತಿಂತಾಯಿದ್ರಂತೂ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಒಂದು ಸಣ್ಣ ಕಾಯಲ್ಲಿ ಹಾಕ್ತೆ ಇಷ್ಟು ಉಪ್ಪಿನಕಾಯಿ ಆಗ್ತು. ಸುಮಾರು ಇಲ್ಲಿ ಒಂದು 3/4 ಕೆ ಜಿಯಷ್ಟು ಉಪ್ಪಿನಕಾಯಿ ಸಿಕ್ಕಿದೆ. ಸೊ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸು ಜಾಸ್ತಿ ಏನೂ ಇಲ್ಲ, ಜಾಸ್ತಿ ಅಂಗಡಿಯಿಂದ ತರೋವಂಥದ್ದು ಅಲ್ಲ. ಇರುವಂಥ ಇಂಗ್ರೀಡಿಯೆಂಟ್ಸ್ಗಳಲ್ಲಿ ಈ ಥರ ಒಂದು ಬಹಳನೇ ಸ್ಪೆಷಲಾಗಿ ಉಪ್ಪಿನಕಾಯಿನ ಮನೇಲಿ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಸೊ ನಾನು ತೋರಿಸಿರುವಂಥ ಇವತ್ತು ಉಪ್ಪಿನಕಾಯಿ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಾನು ಮಾಡಿರುವಂಥ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.